ಒಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಒಂದು ನೇರ ಸಿಲಿಂಡರಿನ ಘನಫಲ. ಸೊ ಈ ಒಂದು ನೇರ ಸಿಲಿಂಡರಿನ ಘನಫಲವನ್ನ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ನೇರ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಏನ್ ಹೇಳುತ್ತೆ? ಇಲ್ಲಿ ನೋಡಿ, ಪಾದ ಏನಿದೆ ಆರ್ ಅಲ್ವಾ? ಸೊ ತ್ರಿಜ್ಯ ಏನಾಗ್ತಾ ಇದೆ? ಆರ್ ಇದೆ ಮತ್ತು ಎತ್ತರ ಏನಾಗ್ತಾ ಇದೆ? ಎಚ್. ಸೊ ಈ ಒಂದು ನೇರ ಸಿಲಿಂಡರ್ನ ಘನಫಲ ಏನಾಗ್ತಾ ಇದೆ? ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಅನ್ನ ಅವಲಂಬಿಸಿರುತ್ತದೆ. ಹಾಗಾದ್ರೆ ಈ ಸಿಲಿಂಡರ್ನ ಪಾದವು ವೃತ್ತಾಕಾರದಲ್ಲಿರುವುದರಿಂದ ಅದರ ವಿಸ್ತೀರ್ಣವು ಏನಾಗುತ್ತೆ? ಪೈ ಆರ್ ಸ್ಕ್ವೇರ್ ಆಗುತ್ತೆ ಅಲ್ವಾ? ಸೊ ಈ ಒಂದು ಸಿಲಿಂಡರ್ನಲ್ಲಿ ಪಾದವು ಏನಾಗಿದೆ? ವೃತ್ತಾಕಾರದಲ್ಲಿರುವುದರಿಂದ ಅದರ ವಿಸ್ತೀರ್ಣ ಏನಾಗ್ತಾ ಇದೆ? ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಪೈ ಆರ್ ಸ್ಕ್ವೇರ್ ಆಗತ್ತೆ. ಇಲ್ಲಿ ಸಿಲಿಂಡರ್ನ ಘನಫಲ ಏನಾಗ್ತಾ ಇದೆ? ಪಾದದ ವಿಸ್ತೀರ್ಣವನ್ನ ಮತ್ತು ಎತ್ತರದಿಂದ ಗುಣಿಸ್ಬೇಕು. ಸೊ ಇದನ್ನ ಅವಲಂಬಿಸಿರುತ್ತದೆ. ಹಾಗಾದ್ರೆ pi r square into h ಏನಾಗತ್ತೆ? ಇದು ಈ ಒಂದು ನೇರ ಸಿಲಿಂಡರ್ನ ಘನಫಲ ಆಗತ್ತೆ. ಹಾಗಾದ್ರೆ ಪೈ ಆರ್ ಸ್ಕ್ವೇರ್ ಎಚ್ ಏನಾಯ್ತು? ನೇರ ಸಿಲಿಂಡರಿನ ಘನಫಲದ ಸೂತ್ರ. ಸೊ ಏನಾಯ್ತು ಇದು? ಸಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.